132 ಶೋ ಮಾಡಿದ್ವಿ ನಾವು ಒಂದೇ ವರ್ಷ. ಬಟ್ ಪಾತ್ರ ಅದೇ, ಪಾತ್ರದ ಬಗ್ಗೆ ಗೊತ್ತಿಲ್ಲ, ಯಾವ ಪಾತ್ರ ನಾನು ಮಾಡ್ತೀನಿ ಅದು ಗೊತ್ತಿಲ್ಲ.
ನಿಮಗೆ ಕೊನೆಗೆ ಹೆಂಗ ಅನಿಸ್ಬಿಟ್ಟಿರುತ್ತೆ, ಸಿನಿಮಾಗ ಹಾಕೋ ಪರವಾಗಿಲ್ಲ, ನಿಮ್ ಪಾತ್ರ ಯಾವ್ದಾದ್ರು ಹೇಳೋದಾಗ್ಲಿ.
ಯಾಕೋ ನನಗೆ ಸ್ವಲ್ಪ ನಾನು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಅನ್ನೋದು ಸ್ವಲ್ಪ ಆಗಿಬಿಟ್ಟಿತ್ತು ನನಗೆ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಮಾತಾಡಿದ್ವಿ, ನಿಮ್ಮ ಪಾತ್ರದ ಬಗ್ಗೆನೂ ಮಾತಾಡಿದ್ವಿ. ಬಟ್ ಇದು 6 ವರ್ಷದ ಜರ್ನಿ ಅಂತ ಇವ್ರು ಹೇಳಾದ್ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು? JP ಅವ್ರ ಬಗ್ಗೆ ಎಷ್ಟು ಪ್ರೌಡ್ ಫೀಲ್ ಆಯ್ತು? ಪ್ಲಸ್ ಒಂದು ಕತೆಗೆ ಕಾಂಟ್ರಿಬ್ಯೂಷನ್ 6 ವರ್ಷ.
ಅಲ್ಲ, ಹೌದು, ಈ ಕತೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ನನ್ನ ಹತ್ರ ಮಾತಾಡ್ತಿದ್ದೆ. ಅಂದ್ರೆ ನಾವು ಒಂದೇ ಟೀಮಲ್ಲಿ ನಾಟಕ ಮಾಡ್ತಿದ್ವಿ.
ಹ್ಮ್ ಹ್ಮ್
ಜೊತೆಗೆ ಈಗ ನಮಗೆ ಮಂಗಳೂರಲ್ಲಿ ಹೆಂಗೆ ನಿಮ್ಗೆ ಗೊತ್ತಿದೆ, ನಮಗೆ ನಾಟಕ ಅಂದ್ರೆ ಅಲ್ಲಿ ತುಂಬಾ ತುಂಬಾ
ಹ್ಮ್
60-70 ತಂಡಗಳಿವೆ.
ತಂಡಗಳಿದೆ.
ಅಬ್ಬಾ.
ಅಷ್ಟು ತಂಡಗಳಿದ್ರು ಒಂದು ದಿನ ನಾಟಕ ಇರುತ್ತೆ.
ದಿನಾ ನಾಟಕ
ಈಗ ಲಾಸ್ಟ್ ಟೈಮ್ ಇವನು ಡೈರೆಕ್ಷನ್ ಮಾಡಿದ ನಾಟಕ
ಮಳೆಗಾಲ ಹೊರತುಪಡಿಸಿ.
ಹಾ ಹಾ ಹಾ
132 ಶೋ ಮಾಡಿದ್ವಿ ನಾವು ಒಂದೇ ವರ್ಷ.
ವರ್ಷ
ಅಂದ್ರೆ ಒಂದು ವರ್ಷ ಅಂತ ಹೇಳಿದ್ರೆ ನಾವು ಸ್ಟಾರ್ಟ್ ಮಾಡೋದು ಆಗಸ್ಟ್ ಅಲ್ಲಿ, ಆಗಸ್ಟ್
3-4 ತಿಂಗಳು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಶುರು ಆಗುತ್ತೆ ನಾಟಕ, ಮೇ ಅಲ್ಲಿ ಎಂಡ್ ಆಗುತ್ತೆ.
ಅಷ್ಟ್ರೊಳಗೆ?
132 shows last year.
Okay okay.
ಅದು ಇವನು ಡೈರೆಕ್ಷನ್ ಮಾಡಿರೋದು ಇವೊಂದೇ ಕತೆ. ಸೊ ಆಲ್ಮೋಸ್ಟ್ ನಾವು ಜೊತೆಗೆ ಇರ್ತೀವಿ, ಗಾಡೀಲಿ ಹೋಗ್ತಾ ಇರ್ತೀವಿ, ಎಲ್ಲ ಮಾತಾಡ್ತಿರ್ತೀವಿ, ಏನಾದ್ರು ಬೇರೆ ಮಾತಾಡ್ತೀವಿ.
ಜೊತೆಗೆ ಟ್ರಾವೆಲ್.
ನಾವು ಸಿನಿಮಾದವ್ರು ನಾಟಕದವ್ರು ಬೇರೆ ಏನು ಮಾತಾಡ್ತೀವಿ, ನಾವು ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತೀವಿ ನಾವು, ಕಾಮಿಡಿ ಅದು ಇದು ಅಂತೇಳಿ.
ಹ್ಮ್ ಖಂಡಿತ. ಹೌದು.
ಸೊ ಆವಾಗಿಂದಲೂ ಈ ಕತೆ ಬಗ್ಗೆ ಒಂದು ಇದಿತ್ತು, ಹೇಳ್ತಾ ಇದ್ದೆ.
ಹ್ಮ್
ಆಮೇಲೆ ರಾಜ್ ಸರ್ ಜೊತೆ ಡಿಸ್ಕಸ್ ಮಾಡ್ತಿದ್ರು, ಫೋನಲ್ಲೂ ಮಾತಾಡ್ತಿದ್ರು, ಅಲ್ಲಿ ಆಫೀಸಲ್ಲೂ ಮಾತಾಡ್ತಿದ್ರು ಹೀಗೆ.
ಹ್ಮ್ ಹ್ಮ್
ಸೊ ಆ ಕತೆ ಬಗ್ಗೆ ಗೊತ್ತಿತ್ತು. ಅದೇ ನಾನು
ಬಟ್ ಅವಾಗ ಗೊತ್ತಿತ್ತಾ ಸು ಫ್ರಮ್ ಸೋ ಅಂತಾನೆ ಇರುತ್ತೆ, ಎಲ್ಲ ಗೊತ್ತಿತ್ತು.
ಹೌದು ಗೊತ್ತಿತ್ತು, ಆ ಹೆಸರು ಅಲ್ಲಿ ಆವಾಗಲೇ ಫಿಕ್ಸ್
ಓಕೆ, ಡೇ ಒನ್ನಿಂದ.
ಫಸ್ಟ್ ಡೇ
ಆಗಿತ್ತಲ್ವಾ, ಗೊತ್ತಿತ್ತು,
ಓಕೆ.
ಒನ್ನಿಂದ
ಗೊತ್ತಿತ್ತು. ಬಟ್ ಪಾತ್ರ ಅದೇ, ಪಾತ್ರದ ಬಗ್ಗೆ ಗೊತ್ತಿಲ್ಲ, ಯಾವ ಪಾತ್ರ ನಾನು ಮಾಡ್ತೀನಿ ಅದು ಗೊತ್ತಿಲ್ಲ.
ಹ್ಮ್ ಹ್ಮ್
ಅವನು ಹೇಳಿದಾಗ್ಲೂ ಪ್ರತಿ ಸಲ ಇದು ಇಷ್ಟೊಂದು ಜರ್ನಿ ತಗೊಂಡಾಗ ಹೇಳ್ತಾ ಇದ್ದೆ, ಇಲ್ಲಿ ಅದೊಂದು ಪಾತ್ರ ಅದು ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹ್ಮ್
ಅಂದ್ರೆ ಸ್ಕ್ರಿಪ್ಟ್ ಬಾಂಡ್ is ready, ಅದ್ರ ಮೇಲೆ ಅವ್ನು ಡಿಸೈಡ್ ಮಾಡು.
ಬಟ್ ಯಾವ ಪಾತ್ರ ಅನ್ನೋದು
ಹೀಗೆ ಹಾಗೆ ಆಗಿ 3-4 ಪಾತ್ರ ಆಗಿ ನನಗೆ ಕೊನೆಗೆ ಸಿಕ್ಕಿರೋದು ಈಗ ಚಂದ್ರಣ್ಣ.
ಚಂದ್ರಣ್ಣ. ಓಕೆ, ನಿಮಗೆ ಕೊನೆಗೆ ಹೆಂಗ ಅನಿಸ್ಬಿಟ್ಟಿರುತ್ತೆ, ಸಿನಿಮಾಗ ಹಾಕೋ ಪರವಾಗಿಲ್ಲ, ನಿಮ್ ಪಾತ್ರ ಯಾವ್ದಾದ್ರು ಹೇಳೋದಾಗ್ಲಿ ಸಿನಿಮಾಗೆ.
ನಾನು ತುಂಬ ಇಷ್ಟಪಡುವಂಥ ಪಾತ್ರ ಅಂದರೆ ಪ್ರಕಾಶಣ್ಣ ಏನು ಅಂತ ನಂಗೆ ಗೊತ್ತು, ಅವ್ರು ಹೇಗೆಲ್ಲ ಹಾಸ್ಯ ಮಾಡ್ತಾರೆ ನಾನು ಚಿಕ್ಕಂದಿಂದ ನೋಡ್ತಿದ್ದೇನೆ.
ಓಕೆ.
ನಮ್ಮ ಊರಲ್ಲೆಲ್ಲ ನಾಟಕ ಮಾಡಬೇಕಾದ್ರೆ ಅವ್ರದ್ದೊಂದು ಅದನ್ನು ನಾನು ಯಾವ ಸಿನಿಮಾದಲ್ಲೂ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ತುಂಬ ಸಿನಿಮಾ ಮಾಡಿದ್ದಾರೆ, ಆದರೆ ನಾನು ಇಷ್ಟಪಡುವಂಥ ಒಂದು ಆ್ಯಕ್ಟಿಂಗ್ ಅವರ ಒಂದು ಸ್ಟೈಲ್ ಇದೆ, ಅದು ಈ ಸಿನಿಮಾದಲ್ಲಿದೆ.
ಹ್ಮ್ Super sir. Sir, ನಿಮ್ಮ ಪಾತ್ರದ ಬಗ್ಗೆ ನಾವು ಅದನ್ನೇ ಕೇಳ್ತಿದ್ವಿ. 6 ವರ್ಷಗಳ ಕಾಲ ಜರ್ನಿ ಅಂತ ಹೇಳಿದಾಗ ನಿಮ್ಗೆ ಕತೆ ಹೇಳಕ್ ಶುರು ಮಾಡಿದಾಗ ಎಲ್ಲಿಗೆ ತಲುಪಿತ್ತು ಘಟ್ಟ ಸಿನಿಮಾ?
ಹೌದು, 6 ವರ್ಷದ ಹಿಂದೆ ಅವರು ನನಗೆ ಅದರ ಒಂದು ಕ್ಯಾರೆಕ್ಟರ್ ಬಗ್ಗೆ ಅವರು ಮಾತಾಡಿದರು. ಇಂಥ ಒಂದು ಕ್ಯಾರೆಕ್ಟರ್ ಇದೆ, ನೀವು ಮಾಡಬೇಕು ಅಂತ ಓದಿಸಿದ್ರು ಅದನ್ನು.
ಓಕೆ. ಹಾ ಹಾ ಹಾ
ಬಟ್ ಅದು ಯಾಕೋ ನನಗೆ ಸ್ವಲ್ಪ ನಾನು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಅನ್ನೋದು ಸ್ವಲ್ಪ ಆಗಿಬಿಟ್ಟಿತ್ತು ನನಗೆ. ಸೊ ಇದನ್ನು ಹೇಗೆ ಹೇಳೋದು ಅವರಿಗೆ ಅಂತ ಕೂಡ ಇತ್ತು. ಇದು ಆಗ್ತಾ ಇಲ್ಲ, ಬಹುಶಃ ನನ್ನ ಬಿಟ್ಟು ಬಿಡ್ತಾರೆ ಏನೋ ಅಂತ ಇತ್ತು.
ಓಕೆ.
ಮತ್ತೆ ಒಂದಿನ ಅಂದರೆ ಈ ಶೂಟಿಂಗ್ ಆಗುವ ಒಂದು ವರ್ಷ ಮೊದಲು ಹೇಳಿದರು, ನಿಮ್ಮ ಕ್ಯಾರೆಕ್ಟರ್ ನಾನು ಚೇಂಜ್ ಮಾಡಿದ್ದೇನೆ ಅಂತ ಹೇಳಿದ್ರು.
ಹ್ಮ್
ಅಪ್ಪ ಅಂತ ಆಯಿತು. ಸೊ ಮತ್ತೆ ಅದನ್ನು ಅಂದರೆ ಆ ಸ್ಟೋರಿ ಹೇಳಿರಲಿಲ್ಲ, ಇಡೀ ಸ್ಟೋರಿ ಹೇಳಿದರು ಒಂದು 2.5 ಗಂಟೆ.
ಹ್ಮ್
ಸೊ ಮೊದಲಿಂದ ನಗಲಿಕ್ಕೆ ಸ್ಟಾರ್ಟ್ ಮಾಡಿದವನು ಕೊನೆವರೆಗೂ ನಗ್ತಾನೆ ಇದ್ದೆ ನಾನು, ಫುಲ್ ಇದಾಗಿದೆ.
ವಾವ್. ಸರ್, ಇವಾಗ ನಾವು ನಗ್ತೀವಿ, ಹೇಳಿ ಸರ್.
ನೀವು
ಲೈಟ್ ಮೇಂಟೈನ್.
ಆದ್ರೆ ಅವರು ಕತೆ ಹೇಳೋದು ಬಹಳ ಚೆನ್ನಾಗಿದೆ. ಚಂದಮಾಮ ಕತೆ ಹೇಗೆ ಇರ್ತದೆ, ಆ ಕತೆ ಓದ್ತಾ ಇದ್ದಾಗ ಇನ್ನೊಂದು ಕತೆ ಓದು, ಇನ್ನೊಂದು ಕತೆ ಓದು ಅಂತ ಆಗ್ತದಲ್ಲ, ಅದೇ ರೀತಿ ಕತೆ ಹೇಳ್ತಾರೆ.
ಓಕೆ.
ಸೊ ಅದು ಬಹಳ ಖುಷಿಯಾಗಿತ್ತು, ಕ್ಯಾರೆಕ್ಟರ್ ತುಂಬಾ ಖುಷಿಯಾಗಿತ್ತು.
ಎಸ್ ಸರ್, ಇದ್ರಲ್ಲಿ ನಿಮ್ ಪಾತ್ರ ಯಾವುದು ಅಂದ್ರೆ?
ಅಲ್ಲೇ ಇದಾರಲ್ಲ, ರವಿಯ ಪಕ್ಕದಲ್ಲಿ ಇದಾರಲ್ಲ.
ರವಿ ಅವರ ಪಕ್ಕ.
ರವಿ ಅವರ
ಯೆಲ್ಲೋ ಕಲರ್.
ಅಲ್ಲ, ರವಿ ಪಕ್ಕದಲ್ಲಿ Pink pink.
Pink. Okay sir, ನಿಮ್ಮ ಪಾತ್ರ ಸರ್?
ನನ್ನ ಗಾಳಿ ಸ್ವಲ್ಪ ಅವರಿಗೆ ಊದಿರೋದು.
ಇವ್ರು ಕೆಳಗಿದ್ದಾರೆ.
ಇಲ್ಲಿ ಕೆಳಗಿದ್ದಾರೆ.
ಪ್ರಕಾಶನ ಕೆಳಗಿದ್ದಾರೆ.
ಇಲ್ಲಿದ್ದಾರೆ.
ಇಲ್ಲಿದೆ.
ಓ ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ಸರ್, ನಿಮ್ಮ ಪಾತ್ರ?
ಅಲ್ಲಿ ಮಧ್ಯದಲ್ಲಿ ಇದ್ದಾರೆ.
ಮಧ್ಯದಲ್ಲಿ. ವಾವ್, ಇವ್ರು ನೋಡಿ, ಅದೇ ನೀವ್ ಹೇಳ್ದಂಗೆ ಹೈಲೈಟ್ ಇವ್ರು ಒಬ್ರೆ.
ಹೌದೌದು.
ಇಡೀ ಇದ್ರಲ್ಲಿ ಹೈಲೈಟಿಂಗ್ ಆಗಿ ಕಾಣೋದು ರವಿ ಅಣ್ಣ ಅವರು.
ಕೊನೆಗೆ ಹೈಲೈಟ್ ಆಗೋದು ಇವರೇ.
ಹೌದು, ಸು ಫ್ರಮ್ ಸೋ. ಓಕೆ.